ಹಾಸನಾಂಬ ದೇವಿ ದರ್ಶನ ಪಡೆದ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರು ಹಾಸನಾಂಬ ಎಂದರೆ ನಮ್ಮೂರ ಹಬ್ಬ, ಭಾವೈಕ್ಯತೆಯ ಸಂಕೇತವಾಗಿದೆ ಎಂದು ತಮ್ಮ ಬಾಲ್ಯದ ನೆನಪು ಹಂಚಿಕೊಂಡು ಹೃದಯಸ್ಪರ್ಶಿ ಮಾತು ಹೇಳಿದರು. ಇದು ನನ್ನ ಮೊದಲ ದರ್ಶನವಲ್ಲ. ನಮ್ಮ ಮನೆ ದೇವಾಲಯದ ಬೀದಿಯ ಮುಂದೆಲ್ಲೇ ಇದೆ. ಚಿಕ್ಕಂದಿನಿಂದಲೂ ತಾಯಿಯ ಕೈ ಹಿಡಿದು ಹಾಸನಾಂಬ ದೇವಿಯ ದರ್ಶನಕ್ಕೆ ಬರುತ್ತಿದ್ದೇನೆ. ಅಂದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ, ಆದರೆ ಈಗ ಗೊತ್ತಾಗುತ್ತಿದೆ. ಇದು ಭಾವೈಕ್ಯತೆಯ ಸಂಕೇತ. ಹಾಸನಾಂಬ ಜಾತ್ರೆ ನಮ್ಮೂರ ಹಬ್ಬ. ಮುಸ್ಲಿಂ, ಹಿಂದೂ ಎಲ್ಲರೂ ಸಮಾನ ಉತ್ಸಾಹದಿಂದ ಭಾಗವಹಿಸುತ್ತಿದ್ದಾರೆ. ಇದು ಸ್ನೇಹ, ಪ್ರೀತಿ, ಸಹಬಾಳ್ವೆ, ಸಾಮಾಜಿಕ ಸಾಮರಸ್ಯ ಬೆಳೆಸುವ ನೆಮ್ಮದಿಯ ತಾಣ ಎಂದರು. ಬಹಳ ಹಿಂದಿನಿಂದಲೇ ಮುಸ್ಲಿಂ ಸಮುದಾಯದವರು ಹಾಸನಾಂಬ ದೇವಿಯ ಪೂಜಾ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದರು. ಹಸನ್ ಬಿ, ಹುಸೇನ್ ಬಿ ಎಂಬ ನಂಬಿಕೆಗಳ ಕಾಲವಿತ್ತು. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ದೇವಿ ಕತೆಗಳು ಹೇಳಿಕೊಡುತ್ತಿದ್ದರು. ಮಧ್ಯದಲ್ಲಿ ಸ್ವಲ್ಪ ವಿರಾಮ ಬಂದರೂ ಇತ್ತೀಚೆಗೆ ಮತ್ತೆ ನಮ್ಮ ಸಮುದಾಯದವರು ದೇವಾಲಯಕ್ಕೆ ಆಗಮಿಸುತ್ತಿದ್ದಾರೆ ಎಂದರು.
ಅದು ನೆನಪಾಯ್ತು ನನಗೆ. ಹೌದು.
ಇವಾಗಲೂ ಬರ್ತಾರೆ ಎಲ್ಲ ಮುಸ್ಲಿಂ ಸಮುದಾಯದವರು ಸಹ ಈಗಲೂ.
ಹೌದು, ಬರ್ತಾರೆ. ಅದೇ ಹೇಳ್ತಾ ಇರೋದು, ನಾನು ಕೂಡ ನನ್ನ ತಾಯಿಯ ಕೈ ಬೆರಳನ್ನ ಹಿಡ್ಕೊಂಡು ಬರ್ತಿದ್ದಲ್ಲ, ಅವಾಗ್ಲಿಂದಲೂ ಕೂಡ ಬರ್ತಾ ಇದ್ದೀನಿ ಇಲ್ಲಿಗೆ. ಅಂದ್ರೆ ಅವಾಗ ಸ್ವಲ್ಪ ಅವರ ಗ್ರಹಿಕೆ, ನಂಬಿಕೆ ಬೇರೆ ಸ್ವರೂಪದಿತ್ತು. ಆದ್ರೂ ಒಂದು ಭಾವೈಕ್ಯತ ಒಂದು ತಾಣ ಆಗಿದೆ ಇದು ಅಂತ ಹೇಳಿ.
ಹಾಸನಾಂಬ ದೇವಾಲಯದ ಮುಂಭಾಗದಲ್ಲಿ ಭಾನು ಮುಷ್ತಾಕ್ ಭಕ್ತರ ಜೊತೆ ದರ್ಶನ ಮಾಡಿದರು. ನಂತರ ಮಂಗಳಾರತಿ ಕೂಡ ತೆಗೆದುಕೊಂಡು ಹೂವನ್ನು ತಲೆಗೆ ಮುಡಿದರು. ಇದರ ಜೊತೆಯಲ್ಲಿ ಸಮಾಜ ಸೇವಕರಾದ ಎಸ್ಎಸ್ ಪಾಷಾ, ಶಬೀರ್ ಅಹಮದ್, ಅತಿಕುರ್ ರೆಹಮಾನ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.